ವೀಕ್ಷಕರೇ ನಮಸ್ಕಾರ. ಜೇನುಹುಳು ಮನೆಗೆ ಬರುವುದು ಹಲವಾರು ಜನರು ಶಕುನವಾಗಿ ನೋಡುತ್ತಾರೆ. ವಾಸ್ತುಶಾಸ್ತ್ರ ಮತ್ತು ಜನಪ್ರಿಯ ನಂಬಿಕೆಗಳಲ್ಲಿ ಇದು ಸಾಮಾನ್ಯವಾಗಿ ಶುಭದ ಸಂಕೇತವೆಂದು ಹೇಳಲಾಗುತ್ತದೆ. ಜೇನುಹುಳುಗಳು ಸುಗಂಧ, ಶುದ್ಧತೆಯ ಮತ್ತು ಸಹಜತೆಗಾಗಿ ಪ್ರಸಿದ್ಧವಾಗಿದೆ. ಹಾಗಾಗಿ ಅವುಗಳು ಮನೆಯಲ್ಲಿದ್ದರೆ ಶಾಂತಿ ಮತ್ತು ಸೌಭಾಗ್ಯ ತರುತ್ತವೆ ಎಂಬ ನಂಬಿಕೆ ಇದೆ. ಜೇನುಹುಳು ಮನೆಗೆ ಬರುವುದನ್ನು ಶುಭದ ಸಂಕೇತವೆಂದು ಹಲವರು ನಂಬುತ್ತಾರೆ. ಇದು ನಿಮಗೆ ಹೊಸ ಆರ್ಥಿಕ ಸೌಭಾಗ್ಯ ಅಥವಾ ಉತ್ತಮ ಶಾಂತಿ ತರಬಹುದು ಎಂಬ ನಂಬಿಕೆ ಇದೆ. ಜೇನುಹುಳು ಮನೆಗೆ ಬರುವುದು ಹಲವಾರು ಜನರು ಶಕುನವಾಗಿ ನೋಡುತ್ತಾರೆ. ವಾಸ್ತುಶಾಸ್ತ್ರ ಮತ್ತು ಜನಪ್ರಿಯ ನಂಬಿಕೆಗಳಲ್ಲಿ ಇದು ಸಾಮಾನ್ಯವಾಗಿ ಶುಭದ ಸಂಕೇತ ಎಂದು ಹೇಳಲಾಗುತ್ತದೆ. ಜಾಗತಿಕ ನಂಬಿಕೆಗಳು. ಹಿಂದೂ ಧರ್ಮ. ಜೇನುತುಪ್ಪ ಮಧು ಎಂಬ ಪವಿತ್ರ ಪದಾರ್ಥವಾಗಿದ್ದು ದೇವರ ಪೂಜೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಜೇನುತುಪ್ಪ ಸಿಹಿ ಮತ್ತು ದೇವದತ್ತ ಜೀವನದ ಸಂಕೇತವಾಗಿದೆ. ಆಫ್ರಿಕನ್ ಸಂಸ್ಕೃತಿ. ಜೇನುಹುಳುಗಳು ಗೂಡು ಹಾಕಿದರೆ ಅದು ದೇವರು ನಿಮ್ಮನ್ನು ಕಾಯುತ್ತಿದ್ದಾರೆ ಎಂದು ನಂಬಲಾಗುತ್ತದೆ. ಜೇನುಹುಳುಗಳು ಮನೆಯತ್ತ ಬರುವುದು ಅಥವಾ ಗೂಡು ಕಟ್ಟುವುದು ವೈಜ್ಞಾನಿಕವಾಗಿ ಸಾಕಷ್ಟು ಕಾರಣಗಳಿಗೆ ಸಂಬಂಧಿಸಿರುತ್ತದೆ. ನಿಜವಾದ ಕಾರಣಗಳನ್ನು ತಿಳಿಯಲು ಅವುಗಳ ವರ್ತನೆ ಮತ್ತು ಪರಿಸರದ ಅರ್ಥದಿಂದ ಆಧರಿಸಬಹುದು. ಜೇನುಹುಳಿನ ಬಗ್ಗೆ ಬರುವ ವೈಜ್ಞಾನಿಕ ಕಾರಣಗಳು. ಆಹಾರ ಮತ್ತು ಮೂಲಗಳ ಹುಡುಕಾಟ. ಜೇನುಹುಳುಗಳು ಮಧುಸಾರವನ್ನು ಅಥವಾ ಹೂಗಳನ್ನು ಹುಡುಕುವ ಕ್ರಿಯೆಯಲ್ಲಿ ಮನೆಗಳತ್ತ ಬಂದು ಹೋಗಬಹುದು. ನಿಮ್ಮ ಮನೆ ಹತ್ತಿರ ಹೂಗಳು ಅಥವಾ ಸಿಹಿ ಪರಿಮಳದ ವಸ್ತುಗಳು ಇದ್ದರೆ ಅವುಗಳು ಆಕರ್ಷಿತವಾಗುತ್ತವೆ. ಜೇನುಹುಳುಗಳಿಗೆ ತಮ್ಮ ಗುಂಪಿನ ಹೊಸ ಗೂಡು ಹಾಕಲು ಸುರಕ್ಷಿತ ಸ್ಥಳಗಳು ಬೇಕಾಗುತ್ತದೆ. ಮನೆಯ ಗೋಡೆಯ ಬಿರುಕುಗಳು, ಮುಚ್ಚಿದ ಜಾಗಗಳು ಅಥವಾ ಮರಗಳು ಅವುಗಳನ್ನು ಆಕರ್ಷಿಸುತ್ತವೆ. ಜೇನು ಹುಳುಗಳಿಂದ ಗೂಡು ತುಂಬಿದ ಕಾರಣ ಹೊಸ ಸ್ಥಳವನ್ನು ಹುಡುಕಲು ಸ್ಕೌಟ್ ಹುಳುಗಳು ತೆರಳುತ್ತವೆ. ತಾಪಮಾನ ಮತ್ತು ಹವಾಮಾನ ಪರಿಸ್ಥಿತಿ. ತೀವ್ರ ಬೇಸಿಗೆ ಅಥವಾ ವಾತಾವರಣದ ಬದಲಾವಣೆಗಳಿಂದ ಜೇನು ಹುಳುಗಳು ತಂಪಾದ ಸ್ಥಳವನ್ನು ಅಥವಾ ಶ್ರೇಷ್ಠ ಪರಿಸರವನ್ನು ಹುಡುಕಲು ಹೋಗುತ್ತವೆ. ಜೇನುಹುಳಿನ ಚಲನೆಯನ್ನು ಕೆಲವೊಮ್ಮೆ ಸಂವಹನ ಪ್ರಕ್ರಿಯೆ ಮೂಲಕ ನಿರ್ದೇಶಿಸಲಾಗುತ್ತದೆ. ಇವು ಹತ್ತಿರದ ಸ್ಥಳಗಳಲ್ಲಿ ಹೊಸ ಗೂಡುಗಳನ್ನು ಕಟ್ಟಲು ಸಹಾಯ ಮಾಡುತ್ತವೆ. ಜೇನುಹುಳಿನ ಜೀವನ ಚಕ್ರದ ವೈಜ್ಞಾನಿಕ ಅರ್ಥ. ಜೇನುಹುಳುಗಳು ಪರಿಸರದ ಬಹಳ ಮುಖ್ಯ ಅಂಶಗಳು, ಏಕೆಂದರೆ ಅವುಗಳು ಪಾಲಿನೇಷನ್ ಪ್ರಕ್ರಿಯೆಯನ್ನು ಪ್ರಚೋದಿಸುತ್ತವೆ. ಗಿಡಗಳಲ್ಲಿ ಪೋಷಕಾಂಶಗಳ ವಿನಿಮಯವನ್ನು ಮತ್ತು ಫಲವತ್ತತೆಯನ್ನು ಹೆಚ್ಚಿಸಲು ಅವುಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಜೇನುಹುಳುಗಳು ಮನೆಗೆ ಬರುವುದು ಇವುಗಳ ಜೀವನ ಚಟುವಟಿಕೆ ಪ್ರಕ್ರಿಯೆಯಲ್ಲಿ ಮನುಷ್ಯನೊಂದಿಗೆ ಸಂಬಂಧಿಸಿರುವುದನ್ನು ತೋರಿಸುತ್ತದೆ. ಮುನ್ನೆಚ್ಚರಿಕೆ ಕ್ರಮ. ಜೇನುಹುಳುಗಳು ಗೂಡನ್ನು ಕಟ್ಟುವುದನ್ನು ತಡೆಯಲು ನಿಮ್ಮ ಮನೆಯ ಬಾಗಿಲು, ಕಿಟಕಿಗಳು ಮತ್ತು ಗೋಡೆಗಳಿಂದ ಬಿರುಕು ಅಥವಾ ಬಿರುಕು ತುಂಬಿದ ಕವಾಟಗಳನ್ನು ಮುಚ್ಚಿಡಿ. ಶುದ್ಧತೆಯನ್ನು ಕಾಪಾಡಿ, ಏಕೆಂದರೆ ಆಹಾರವನ್ನು ತೆರೆದಿಟ್ಟು ಹಾಳಾಗುವುದು ಹುಳುಗಳನ್ನು ಆಕರ್ಷಿಸಬಹುದು. ಜೇನುಹುಳುವಿಗೆ ಹಾನಿ ಮಾಡದೆ ಪರಿಸರದ ಜೊತೆಗೆ ಮಿಲನವಾಗುವ ರೀತಿಯಲ್ಲಿ ನಡೆಸಿದರೆ ಅದು ಪ್ರತಿಯೊಬ್ಬರಿಗೂ ಹಿತಕರವಾಗಿರುತ್ತದೆ. ಜೇನುಹುಳು ನಿಮ್ಮ ಮನೆಯಲ್ಲೇ ಗೂಡು ಹಾಕಿದರೆ ಅಥವಾ ಗುಂಪಾಗಿ ಬಂದು ಹೋದರೆ ಉಂಟಾಗುವ ಕೆಲವೇ ಸಾಮಾನ್ಯ ಸಮಸ್ಯೆಗಳು ಮತ್ತು ಅವುಗಳಿಗೆ ಸೂಕ್ತ ಪರಿಹಾರ ಕ್ರಮಗಳನ್ನು ನೋಡೋಣ.
ಜೇನು ಹುಳುವಿಗೆ ಹಾನಿ ಮಾಡುವುದು ಅಥವಾ ಓಡಿಸಲು ಪ್ರಯತ್ನಿಸಬಾರದು, ಏಕೆಂದರೆ ಅವು ಪರಿಸರದ ಒಂದು ಭಾಗವಾಗಿದ್ದು ಅವುಗಳನ್ನು ಹಾನಿ ಮಾಡಬಾರದು. ಅವು ತಾತ್ಕಾಲಿಕವಾಗಿ ಮನೆಗೆ ಬಂದಿದ್ದರೆ ಅವು ತಾವೇ ಹಾರಿ ಹೋಗುತ್ತದೆ. ಆದರೆ ಅವು ಮನೆಗೆ ಗೂಡು ಹಾಕಿದರೆ ಸ್ಥಳೀಯ ಕೀಟ ನಿಯಂತ್ರಣ ಅಥವಾ ಜೇನು ಬೇಸಾಯಗಾರರ ಸಹಾಯ ಪಡೆಯಿರಿ. ಶ್ರದ್ಧೆ ಮತ್ತು ಜಾಗ್ರತೆ. ಜೇನು ಹುಳುಗಳು ವಾತಾವರಣಕ್ಕೆ ಹಾಗೂ ಕೃಷಿಗೆ ಅವಶ್ಯಕವಾದ ಜೀವಿಗಳು. ಅವುಗಳನ್ನು ಕೇಡು ಮಾಡುವುದು ಪರಿಸರದ ಆಹಾರ ಸರಪಳಿಗೆ ಧಕ್ಕೆ ಬರಬಹುದು. ಅವುಗಳು ಕಚ್ಚಿದರೆ ಹಾನಿ ಮಾಡಬಹುದು. ಆದ್ದರಿಂದ ಅವುಗಳ ಹತ್ತಿರ ಹೆಚ್ಚು ಹಠಾತ್ ಚಲನೆ ಮಾಡಬೇಡಿ. ಗೂಡುಗಳ ನಿರ್ಮಾಣ. ಜೇನು ಹುಳಿನ ಗೂಡು ಚಿಕ್ಕದು ಅಥವಾ ಪ್ರಾರಂಭದ ಹಂತದಲ್ಲಿದ್ದರೆ ಅವುಗಳನ್ನು ಸ್ವಾಭಾವಿಕವಾಗಿ ಸ್ಥಳಾಂತರ ಮಾಡಲು ಅವಕಾಶ ಕೊಡಿ. ಗೂಡು ದೊಡ್ಡದಾಗಿದೆ ಅಥವಾ ನಿಮ್ಮ ಮನೆಯ ಭದ್ರತೆಗೆ ಸಮಸ್ಯೆ ಉಂಟು ಮಾಡುತ್ತಿದೆ ಎಂದು ಕಂಡುಬಂದರೆ ತಜ್ಞರ ನೆರವು ಕೇಳುವುದು ಒಳಿತು. ಸ್ಥಳೀಯ ಜೇನು ಬೆಳೆಗಾರರನ್ನು ಸಂಪರ್ಕಿಸಿ. ಅವರು ಜೇನು ಹುಳಿನ ಗೂಡನ್ನು ಸುರಕ್ಷಿತವಾಗಿ ಸ್ಥಳಾಂತರ ಮಾಡುತ್ತಾರೆ. ಜೇನು ಹುಳಿನ ಮನೆ ಅಥವಾ ಗೂಡು ನಿಮ್ಮ ಮನೆಯಲ್ಲಿಯೇ ಹತ್ತಿರವಾದರೆ ಅದರ ಬಗ್ಗೆ ಬುದ್ಧಿವಂತಿಕೆಯಿಂದ ನಡೆದುಕೊಳ್ಳುವುದು ಅತ್ಯಂತ ಮುಖ್ಯ. ಜೇನು ಹುಳುಗಳಿಂದ ಉಂಟಾಗುವ ಸಮಸ್ಯೆಗಳು. ಕಚ್ಚುವ ಅಪಾಯ. ಜೇನು ಹುಳುಗಳಿಗೆ ಕಿರುಕುಳ ನೀಡಿದಾಗ ಅಥವಾ ತೊಂದರೆಗೊಳಿಸಿದಾಗ ಕಚ್ಚುತ್ತವೆ. ಅದರ ಕಚ್ಚುವುದರಿಂದ ಉಂಟಾಗುವ ನೋವು ಮತ್ತು ಕೆಲವೊಮ್ಮೆ ಅಲರ್ಜಿಯನ್ನು ಉಂಟು ಮಾಡಬಹುದು. ಜೇನು ಹುಳುಗಳ ಗೂಡಿನಿಂದ ಮೇಲು ಅಥವಾ ಗೋಡೆಗಳಲ್ಲಿ ತೇಲುವ ಜೇನುತುಪ್ಪವನ್ನೇನಾದರೂ ಸೋರಿದರೆ ಅದು ಮನೆಗೆ ಹಾನಿ ಉಂಟು ಮಾಡಬಹುದು. ಗೂಡಿನ ದೊಡ್ಡ ಪ್ರಮಾಣದ ಸಂಗ್ರಹಣೆ ನಿಮ್ಮ ಮನೆಯ ಕೆಲವು ಭಾಗಗಳಿಗೆ ಹಾನಿ ತರುವ ಸಾಧ್ಯತೆ ಇರುತ್ತದೆ. ಮತ್ತಷ್ಟು ಗೂಡು ತಡೆಯಲು ಗಿಡಮೂಲಿಕೆ ಅಥವಾ ಲೆಮನ್ ಗ್ರಾಸ್ ಎಣ್ಣೆ ಬಳಸುವ ಮೂಲಕ ಜೇನುಹುಳುಗಳನ್ನು ಆಕರ್ಷಿಸದಂತೆ ಮಾಡಬಹುದು. ಬಿರುಕುಗಳು ಮತ್ತು ತೆರೆಯುವ ಜಾಗಗಳನ್ನು ಮುಚ್ಚಿಡಿ. ಸಾರಾಂಶವಾಗಿ, ಜೇನುಹುಳುಗಳು ಮನೆಗೆ ಬರುವುದನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಇದು ಪ್ರಕೃತಿಯ ಚಕ್ರದ ಭಾಗವಾಗಿದೆ. ಮಾನವನ ಸಿಹಿ ಅಥವಾ ಆಹಾರದ ಶೇಖರಣಾ ಸ್ಥಳಗಳು ಅಥವಾ ತಾಪಮಾನ ಮತ್ತು ಪರಿಸರದ ಬದಲಾವಣೆಗಳು ಇವುಗಳನ್ನು ಆಕರ್ಷಿಸುತ್ತವೆ. ಜೇನುಹುಳುಗಳ ಉತ್ಸಾಹದ ಚಟುವಟಿಕೆಗಳು ಪರಿಸರಕ್ಕೆ ಮತ್ತು ಆಹಾರ ಸರಪಳಿಗೆ ತುಂಬಾ ಮುಖ್ಯವಾದವು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.